ತುದಿಯಲ್ಲಿ ಕುಳಿತಿರುವ ನಿನ್ನನ್ನ ಭಕ್ತಿಯಿಂದ ಪೂಜೆ ಮಾಡಿ ನಮ್ಮ ಆಸೆಗಳನ್ನ ನೆರವೇರಿಸು ಎಂದು ಬೇಡಿಕೊಳ್ಳುವುದು ತಂದೆ ಕಾಡು ಸಿದ್ದೇಶ್ವರ, ನಿನ್ನಲ್ಲಿ ಮನಪೂರ್ವಕವಾಗಿ ಕೇಳಿಕೊಳ್ಳುವುದು ಇಷ್ಟೇ ಅಪ್ಪ. ಶಿಕ್ಷಕನಾಗಬೇಕೆಂಬ ಹಂಬಲವನ್ನು ಹೊತ್ತ ನನ್ನ ಮೈದನಿಗೆ ಆದಷ್ಟು ಬೇಗ ಅವನ ಆಸೆಯನ್ನು ನೆರವೇರಿಸಿ. ಇನ್ನು ಕೋಪಿತನಾದ ನನ್ನ ಜಮದಗ್ನಿಗೆ ಆದಷ್ಟು ಬೇಗ ಒಂದು ಸತಿಯನ್ನ ಕರುಣಿಸಿ ಮದುವೆ ಆಗುವಂತೆ ಆಶೀರ್ವಾದ ಮಾಡು. ಈ ನಮ್ಮ ಸಂಸಾರವನ್ನ ಇದೇ ರೀತಿ ಆನಂದ ಸಾಗರವನ್ನಾಗಿಸು. ಇಷ್ಟೇ ಅಪ್ಪ ನಾನು ನಿನ್ನಲ್ಲಿ ಬೇಡೋದು.
ಶಬರಿ, ಏ ಶಬರಿ, ನಾನೇ ಈ ಊರ ಆಗರ್ಭ ಶ್ರೀಮಂತ ದೇಸಾಯಿ ಗೌಡ.
ಇರ್ಲಿ, ಪೂಜೆ ಮಾಡ್ತಿರುವ ನನ್ನನ್ನ ಕರೆದ ಕಾರಣ ಏನು ಅಂತ ಕೇಳ್ಬಹುದಾ?
ಕಾರಣ ಬಹುದಿನದಿಂದ ನನ್ನ ಮನದಲ್ಲಿ ಮನೆ ಮಾಡಿಕೊಂಡು ಕುಳಿತಿರುವ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಬಂದಿರುವ ಶಬರಿ.
ಗೌಡ್ರೆ, ಏನ್ ಮಾತಾಡ್ತಿದ್ದೀರಿ ನೀವು?
ಪುಂಗಿಯ ನಾದ ಕೇಳಿ ಹಾವು ಹರಿದು ಬಂದಂತೆ ಅರಗಿಣಿಯಂತಿರುವ ನಿನ್ನ ಸೌಂದರ್ಯಕ್ಕೆ ಮನಸ್ಸೋತು ಈ ನನ್ನ ಮನಸ್ಸು ನಿನ್ನಲ್ಲಿಗೆ ಹಾತೊರೆದು ಬಂದಿದೆ ಶಬರಿ. ಬಾ, ನನ್ನ ಕೈ ಹಿಡಿದು ಹಾಡಿ ನಲಿದು ನಿನ್ನ ಮನಸ್ಸು ಸಂತೋಷ ಪಡಿಸಿಕೊಂಡು ದಣಿದು ಬಂದ ಈ ದೇಸಾಯಿಗೌಡನ ಮನಸ್ಸಿಗೂ ಸ್ವಲ್ಪ ಆಯಾಸ ಪರಿಹರಿಸು ಬಾ ಶಬರಿ, ಬಾ.
ಲೇ ದೇಸಾಯಿ ಗೌಡ, ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ನೋಡು, ನೀನೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಲಿಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಕೈ ಕಾಲು ಕತ್ತರಿಸಿ ಆ ದೇವಿಗೆ ಅರ್ಪಿಸಬೇಕಾಗಿತ್ತು, ಎಚ್ಚರ.
ಏ ಶಬರಿ, ಈ ದೇಸಾಯಿಗೌಡನನ್ನು ಕಂಡರೆ ಸಲಾ ಮುರಿದು ಶರಣೆನ್ನುತ್ತಾರೆ ಈ ತಾಲೂಕಿನ ಜನ. ಅಂದ ಮೇಲೆ ನನ್ನ ಕಾಲು ಕತ್ತರಿಸುವ ಗಂಡುಗಳಿಗೆ ಜನ್ಮ ನೀಡಿಲ್ಲ ಇನ್ನು ಈ ಭಾರತ ಮಾತೆ. ಹಾಗೇನಾದರೂ ಜನ್ಮ ನೀಡಿದ್ದೇ ನಿಜವಾದರೆ ಅವರಿಗೆ ಕೆಡಗಾಲದ ಕಡಿವಾಣ ತಪ್ಪಿದ್ದಲ್ಲೇ ಶಬರಿ, ತಪ್ಪಿದ್ದಲ್ಲ.
ಏ, ಹೆಣ್ಣು ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನು ಅಂತ ತಿಳಿದಿದ್ಯೋ?
ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತೀಟ ತೀರಿಸಿಕೊಂಡು ತಿಂದು ಬಿಸಾಕುವ ಸಿಪ್ಪೆ. ಅದರಲ್ಲೂ ನೀನೊಂದು ರಸಪುರಿ ಮಾಗಿದ ಮಾವಿನ ಹಣ್ಣು.
ಮಾವಿನ ಹಣ್ಣು, ಮಾವಿನ ಹಣ್ಣು ಅಂತ ಎಲ್ಲ ಹಣ್ಣುಗಳನ್ನು ತಿನ್ನಲು ಹೋದ್ರೆ ವಿಷಪೂರಿತ ಬೇವಿನ ಹಣ್ಣಾಗಿ ನಿನ್ನ ನಿರ್ನಾಮಕ್ಕೆ ಕಾರಣವಾಗಿದ್ದು ಎಚ್ಚರ.
ಎಚ್ಚರ! ಯಕಶ್ಚಿತ ಒಂದು ಹೆಣ್ಣಾದ ನಿನ್ನಿಂದ ನನಗೆ ಎಚ್ಚರ. ಎಚ್ಚರಿಕೆ ಎಂಬ ಶಬ್ದವನ್ನು ಕನಸಿನಲ್ಲಿಯೂ ಕೂಡ ಕಂಡಿಲ್ಲ ಈ ದೇಸಾಯಿಗೌಡ. ಸುಮ್ಮನೆ ನನ್ನವಳಾಗಿ ಸೆರಗಾಸಿ ಸುಖ ನೀಡಿದರೆ ಸರಿ, ಇಲ್ಲದಿದ್ದರೆ ಹರಿದು ಹತ್ತಿಗೆ ಹಾಕುವೆ ಈ ನಿನ್ನ ಮೃದುವಾದ ಶರೀರವನ್ನು. ಬಾ ಶಬರಿ, ಎನ್ನ ಸನಿಹಕ್ಕೆ ಬಾ.
ದೂರ ನಿಂತು ಮಾತಾಡೋ ದುರಾತ್ಮ, ಇದೇ ರೀತಿ ಮಾತಾಡಿದ್ದೆ ಆದ್ರೆ ನಿನ್ನ ಪಾಲಿಗೆ ನಾನು ಒನಕೆ ಓಬವ್ವಳಾಗಬೇಕಾಗಿತ್ತು ನೆನಪಿರಲಿ.
ಏ ಶಬರಿ, ನಿನ್ನ ಗೊಡ್ಡು ಬೆದರಿಕೆ ವೇದಾಂತ ನನ್ನ ಮುಂದೆ ತೋರಿಸಬೇಡ. ಈ ಜಗವನ್ನೇ ಆಳುವ ಧೈರ್ಯವುಳ್ಳ ಈ ದೇಸಾಯಿಗೌಡ ಮನಸ್ಸು ಮಾಡಿದರೆ ಇದೇ ರಾತ್ರಿ ನನ್ನ ಆಳುವರ ಕೈಯಿಂದ ನಿನ್ನನ್ನು ಹೊತ್ತು ತರಿಸಿ ಇದೇ ರಾತ್ರಿ ನಿನ್ನೊಂದಿಗೆ ಕರೆಯುತ್ತಿದ್ದೆ. ಆದರೆ ಸೂರನಾದ ನನಗೆ ಅದು ಶೋಭಿಸುವುದಿಲ್ಲವೆಂದು ನಾನೇ ಮುಖಾಮುಖಿಯಾಗಿ ಬಂದು ಕೇಳುತ್ತಿರುವೆ ನಿನ್ನಲ್ಲಿ ಕಾಮಭಿಕ್ಷೆಯನ್ನು. ಇದಕ್ಕೊಪ್ಪಿದರೆ ನೀನಾಗಲೇ ಈ ದೇಸಾಯಿಗೌಡರ ಅರಮನೆಯ ರಾಣಿ, ಒಪ್ಪದಿದ್ದರೆ ನೀನು ಕಾಣುವ ಯಮನ ಕೋಣೆಯನ್ನು.
ಬಿಡೋ ಕೈನ, ಬಿಡೋ ಕೈ. ಕರ್ಮ ಚಾಂಡಾಲ, ಗರತಿಯಾದ ನನ್ನನ್ನು ಮುಟ್ಲಿಕ್ಕೆ ಎಷ್ಟೋ ಧೈರ್ಯ ನಿನಗೆ. ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ಯಾ? ಹೆಣ್ಣು ಅಂದ್ರೆ ನಾರಿ ಆಗ್ತಾಳೆ, ಮುಂದೆ ಆದ್ರೆ ನಿಮ್ಮಂಥವ್ರಿಗೆ ಮಾರಿ ಆಗ್ತಾಳೆ. ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ನಿನ್ನ ಪಾಲಿಗೆ ನಾರಿ, ಇಲ್ಲವಾದ್ರೆ ನಿನ್ನ ಪಾಲಿಗೆ ಆಗ್ಬೇಕಾಗಿತ್ತು ಮಾರಿ.
ಮಾರಿ ಮಾರಿ ಲೇ ಹುಚ್ಚು ಹಾದರ ಹೆಣ್ಣೆ, ಮಾರಿ ಆಗುವ ತನಕ ನಿನಗೆ ಸಮಯ ಕೊಡಲಾರೆ. ಅಷ್ಟರೊಳಗಾಗಿಯೇ ಮುಗಿಸಿಕೊಳ್ಳುವೆ ನನ್ನ ಈ ಕಾರ್ಯವನ್ನು. ಸಮಯ ಕಾಯುತ್ತ ನಿಂತರೆ ದೇವಸ್ಥಾನಕ್ಕೆಂದು ಮತ್ತೆ ಯಾರಾದರೂ ಬರಬಹುದು.
ಬೇಡ ಗೌಡ, ನನ್ನ ಹತ್ರ ಬರ್ಬೇಡ, ನನ್ನ ಹತ್ರ ಬರ್ಬೇಡ, ನನ್ನನ್ನು ಮುಟ್ಬೇಡ.
ಬಾ ಶಬರಿ, ಒಂದೇ ಒಂದು ಸಾರಿ ನನ್ನನ್ನು ಬಿಗಿದಪ್ಪಿ ನನ್ನ ಆಸೆಯನ್ನು ಈಡೇರಿಸು ಬಾ.
ಲೇ ಗೌಡ, ಇಲ್ಲಿಂದ ಹೊರಟು ಹೋದ್ರೆ ನಿನ್ನ ಪ್ರಾಣ ಉಳಿಯುತ್ತೆ, ಇಲ್ಲವಾದ್ರೆ ನಿನ್ನ ಪ್ರಾಣವನ್ನು ಕುಡಿಯುವ ರಣಚಂಡಿ ನಾನಾಗಬೇಕಾಗುತ್ತೆ. ನೋಡು, ಹೆಣ್ಣು ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ಕೇವಲ ಅಂತ ತಿಳಿದುಕೊಂಡ್ರೆ ನಿನ್ನಂತ ಪಾಪಿನ ರಣಚಂಡಿಯಾಗಿ ನಿನ್ನ ರಕ್ತ ಕುಡಿದು ಬರ್ತೀನಿ. ಹೊರಟೋಗು ಇಲ್ಲಿಂದ.
ಏ ಬಬಲಾದಿ, ಎಳೆಯುತ್ತಾರಲೇ ಇವನನ್ನು.
ಏ ಶಬರಿ, ಹುಟ್ಟಿ ಇಷ್ಟು ದೊಡ್ಡವನಾದ್ರೂ ಯಾವ ಪುಂಡ ಗಂಡಸು ನನ್ನ ಮೇಲೆ ಕೈ ಮಾಡಿಲ್ಲ. ಕೈ ಮಾಡಿದವರ ಕೈಯನ್ನು ಈ ದೇಸಾಯಿಗೌಡ ಕಡಿದ ಖಂಡಿತ ಬಿಟ್ಟಿಲ್ಲ. ಇದೇ ಕೈಯಲ್ಲವೇ ನನ್ನ ಕೆನ್ನಿಗೆ ಏಟು ಕೊಟ್ಟ. ಈ ಕೈಯನ್ನು ಖಂಡಿತ ಕರೆಯದೆ ಬಿಡಲಾರನು ಈ ದೇಸಾಯಿಗೌಡ.
ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನನ್ನು ನಿಮ್ಮ ತಂಗಿ ಅಂತ ತಿಳಿದುಕೊಂಡು ಬಿಟ್ಬಿಡಿ. ನನ್ನ ಮಾನ ಮರ್ಯಾದೆಯನ್ನು ಉಳಿಸಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಏ ಶಬರಿ, ನಿನ್ನ ಕಣ್ಣೀರಿನ ಕಂಬನಿಗೆಂದು ಕರಗಿ ಸಣ್ಣಾಗಲಾರನು ಈ ದೇಸಾಯಿಗೌಡ. ಸಮಯ ಕಾಯುತ್ತ ನಿಂತರೆ ದೇವಸ್ಥಾನಕ್ಕೆಂದು ಮತ್ತೆ ಯಾರಾದರೂ ಬರಬಹುದು. ಅಷ್ಟರೊಳಗಾಗಿ ನನ್ನ ಕೆಲಸವನ್ನು ಮುಗಿಸಿಕೊಂಡು ಬಿಟ್ಟು ಬಿಡುವೆ. ಏ ಶಬರಿ, ಮುಗಿಸು ನಿನ್ನ ಶೀಲನ ಕತೆ.
ಗೌಡ, ಮೊದಲು ಬಿಡು ಈ ಗರತಿಯ ಕೈಯನ್ನು.
ಏ ದೇವ,
ಬರೀ ದೇವ ಗೌಡ, ಗರತಿಯರ ಬಾಳಿಗೆ ಬೆಂಕಿ ಬೆರೆ ಎಳೆಯುತ್ತಿರುವ ನಿಮ್ಮಂತ ಕಟಕ ಶ್ರೀಮಂತರನ್ನು ಕಾಲಲ್ಲಿ ಮೆಟ್ಟಿ ಕೀಳಲು ಬಂದಿರುವ ಇವನು ಅಗ್ನಿದೇವ.
ಏ ಅಗ್ನಿದೇವ, ನಿನ್ನನ್ನು ಕಾಡು ಬಿಟ್ಟು ನಾಡಿಗೆ ಕರೆ ತಂದಿರುವುದು ನಾನು ಹೇಳಿದಂತೆ ಕೇಳಿಕೊಂಡು ನನ್ನ ಕೆಲಸ ಮಾಡಿಕೊಂಡು ಬಿದ್ದಿರಲು ಅದೆಲ್ಲವನ್ನು ಬಿಟ್ಟು ನನಗೆದುರಾಗಿ ನಿಲ್ಲುವುದು ಸರಿಯೇ?
ಸರಿಯೇ ತಪ್ಪ ಗೊತ್ತಿಲ್ಲಲೇ ಗೌಡ, ಒಟ್ಟಿನಲ್ಲಿ ಗರತಿಯರ ಬಾಳಿಗೆ ನನ್ನ ಕಣ್ಣೆದುರಿಗೆನೆ ಗರತಿಯರ ಬಾಳಿಗೆ ಕುಂದು ಬರುವುದನ್ನು ಕಣ್ಣಾರೆ ಕಂಡಿದ್ದಾದರೆ ಅಂದೇ ಅವರ ದೇಹವನ್ನು ಬಗೆದು ಅವರ ಬಿಸಿ ರಕ್ತದಿಂದ ಗರತಿಯರ ಪಾದ ತೊಳಿಸುವುದೇ ನನ್ನ ರಕ್ತಗುಣ.
ಏ ಅಗ್ನಿದೇವ, ನಾನ್ಯಾರು, ನನ್ನ ಪವರ್ ಎನ್ನುವುದನ್ನು ಚೆನ್ನಾಗಿ ಅರಿತುಕೊಂಡು ಮಾತನಾಡು. ಮೇಲಾಗಿ ಈ ನಾಡನ್ನೇ ಮುಷ್ಟಿಯಲ್ಲಿ ಹಿಡಿದು ಆಟ ಆಡಿಸಬಲ್ಲ ಈ ಊರ ಆಗರ್ಭ ಶ್ರೀಮಂತ ದೇಸಾಯಿಗೌಡ ನಾನು ತಿಳಿತೇನೆ.
ಊರಲ್ಲಿ ದೊಡ್ಡ ಮನುಷ್ಯನಂತೆ ಮೆರೆಯುತ್ತಿರುವ ನೀನು ಕಂಡ ಕಂಡ ಹೆಣ್ಣುಗಳ ತೋಟಕ್ಕೆ ಬಿಸಿ ಅಪ್ಪಿಗೆಯನ್ನು ಬಯಸುವಪ್ಪ ನೀನೊಬ್ಬ ಗಂಡಸಲ್ಲೇ.
ಮುಚ್ಚು ಬಾಯಿ ಹೇಳಿ, ನಿನ್ನಂತ ಕಾಮುಕ ದೃಷ್ಟಿಯ ಗಂಡಸರಿಂದಲೇ ಇಡೀ ಪುರುಷ ಸಮಾಜ ತಲೆ ಎತ್ತಿ ನಿಲ್ಲದಂತಾಗಿದೆ ಗೌಡ. ಆರ್ಯ ಧರ್ಮದ ನಾರಿಯರ ಮೇಲೆ ನಿನ್ನ ಕಾಮದ ಕಣ್ಣು ಹಾಯಿಸಿದರೆ ಇವತ್ತು ನಾನಿರಬೇಕು ಒಂದು, ಇಲ್ಲ ನೀನಿರಬೇಕು ಒಂದು. ಬಾರಲೇ ಗಂಡಸಾಗಿ ಗರತಿಯ ಕೈ ಮುಟ್ಟಲು.
ಏ ಅಗ್ನಿದೇವ, ಪುಂಡ ಪುಡಾರನಂತೆ ನಿಗರಾಡಬೇಡ. ನನ್ನನ್ನು ಎದುರಾಕಿಕೊಂಡರೆ ನಿನ್ನ ತಂದೆ ತಾಯಿಯರನ್ನು ಕೊಲೆ ಮಾಡಿದ ಪಾತಕರೆಂದು ಯಾರೆಂದು ನನ್ನಿಂದ ಪತ್ತೆ ಹಚ್ಚಲು ಸಾಧ್ಯವಿಲ್ಲ.
ನನ್ನ ತಂದೆ ತಾಯಿಗಳನ್ನು ಕೊಂದ ಕುನ್ನಿಗಳ ಸುಳಿವು ನೀನು ನನಗೆ ಕೊಡದಿದ್ದರು I don't care Gowda, I don't care. ನಾನೆಂದು ಹಣದ ಅಬ್ಬರದಲ್ಲಿ ಈ ಗರತಿಯ ಕೈ ಮುಟ್ಟಲು ಬಂದರೆ ಇವತ್ತು ನಾನಿರಬೇಕು ಒಂದು, ಇಲ್ಲ ನೀನಿರಬೇಕು ಒಂದು. ಬಾರಲೇ ಮುಟ್ಟಲು ಈ ಗರತಿ ಕೈಯನ್ನು.
ಈ ಸಮಯದಲ್ಲಿ ಅಗ್ನಿದೇವನನ್ನು ಎದುರು ಹಾಕಿಕೊಳ್ಳುವುದು ತರವಲ್ಲ. ಇವನೊಂದಿಗೆ ವೈರತ್ವವೂ ಸರಿಯಲ್ಲ. ಇವನನ್ನು ಎದುರು ಹಾಕಿಕೊಂಡರೆ ಬದುಕಲು ಸಾಧ್ಯವಿಲ್ಲ. ಇವನೊಂದಿಗೆ ಕೈ ಜೋಡಿಸಿ ನಾನು ಮಂತ್ರಿ ಪಟ್ಟವನ್ನು ಏರಿದ ನಂತರ ಇವನನ್ನು ಸಮಯ ಸಾಧಿಸಿ ಎತ್ತಿ ಸುಡಗಾಡಕ್ಕೆ ಕಳುಹಿಸಲೇಬೇಕು. ನೋಡು ಅಗ್ನಿದೇವ, ನಮ್ಮಿಬ್ಬರ ನಡುವೆ ವೈರತ್ವ ತರವಲ್ಲ. ಏನೋ ಕೆಟ್ಟಗಳಲ್ಲಿ ಇವರೊಂದಿಗೆ ನಾನು ಈ ರೀತಿ ನಡೆದುಕೊಂಡು ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಮ್ಮಿಬ್ಬರ ಗೆಳೆತನವನ್ನು ಮುಂದುವರಿಸು.
ಆಲ್ ರೈಟ್, ಹೆಣ್ಣು ಮುಂದಾದರೂ ಹೆಣ್ಣು ಈ ಜಗದ ಕಣ್ಣೆಂದು ಅರಿತು ನಡೆದುಕೊಳ್ಳ ಕಲಿತುಕೋ.
ಯಾರಪ್ಪ ನೀನು? ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡದೆ ಈ ನಿನ್ನ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ.
ಅಸಹಾಯಕ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣನ್ನು ಕಾಪಾಡುವುದು ಗಂಡಸಾಗಿ ಹುಟ್ಟಿದ ಮಾನವನ ಧರ್ಮ. ಹಾ, ಯಾರ ಮನೇನು?
ನನ್ನ ಹೆಸರು ಈ ಊರಿನ ರೈತನ ಹೆಂಡತಿ ಶಬರಿ ಅಂತ. ಅಂದಹಾಗೆ ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ನೀವ್ ಯಾರು, ನಿಮ್ಮ ಹೆಸರೇನು?
ನಾನ್ಯಾರೆಂಬುದು ದಾರಿಯಲ್ಲಿ ಹೋಗುತ್ತಾ ಹೋಗ್ತೇನೆ, ನಡೆಯಮ್ಮ ಹೋಗೋಣ.
ಬನ್ನಿ ಹೋಗೋಣ.